ಪರಿಸರ ವಾರಿಯರ್ಸ್ ಗ್ರೂಪ್ ಮೈಸೂರು ವತಿಯಿಂದ ಮೈಸೂರಿನಿಂದ ಕಪ್ಪತಗುಡ್ಡ ಅಯೋಧ್ಯೆಯವರೆಗೆ ಪರಿಸರ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಜನವರಿ ಹತ್ತೊಂಬತ್ತರಂದು ಸಂಸದರು, ಕ್ಷೇತ್ರದ ಶಾಸಕರು, ರೈತ ಸಂಘದವರು ಚಾಲನೆ ನೀಡಿದ್ದಾರೆ. ನಗರದ ಹೃದಯ ಭಾಗದಲ್ಲಿ ಪ್ಲಾಸ್ಟಿಕ್ ಸುಡುವುದು ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಪಂಚಾಯಿತಿಯ ಗಮನಕ್ಕೆ ತಂದು ವಿಲೇವಾರಿ ಮಾಡುವಂತೆ ಜಾಗೃತಿ ಮೂಡಿಸುವುದಾಗಿ ಪಿ ಮಂಜುನಾಥ್ ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಮ್ಮ ಹೆಸರು ಪಿ ಮಂಜುನಾಥ್. ನಾವು ಮೈಸೂರಿನಿಂದ ಕಪ್ಪತಗುಡ್ಡ ಕಿತ್ತೂರಿನ ಉತ್ಸವದ ಪ್ರಾರಂಭ ಮಾಡಿ ಅಯೋಧ್ಯೆವರೆಗೆ ನಾವು ಪರಿಸರ ಜಾಗೃತಿ ಸೈಕಲ್ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಹತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ನಮ್ಮ ಸನ್ಮಾನ್ಯ ಸಂಸದರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಎಲ್ಲರೂ ನಮ್ಮ ಸ್ನೇಹಿತರು, ರೈತ ಸಂಘದವರೆಲ್ಲ ಒಂದು ಚಾಲನೆಯನ್ನು ನೀಡಿದ್ದಾರೆ. ಮಾರ್ಗದ ಉದ್ದಕ್ಕೂ ಏನು ಕೇರ್ಪೇಟೆ, ಬಾಣಾವರ ಅಲ್ಲೆಲ್ಲ ಏನು ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮರಗಳನ್ನು ಸುಡೋದು ಮತ್ತು ಮೇನು ನಗರದ ಹೃದಯ ಭಾಗದಲ್ಲಿ ಪ್ಲಾಸ್ಟಿಕ್ಕನ್ನು ಹಾಕಿ ಏನು ಇದು ಮಾಡ್ತಾಯಿದ್ದಾರೋ ಅದನ್ನು ಕಮ್ ಪಂಚಾಯತಿ ಗಮನಕ್ಕೆ ತಂದು ಅದನ್ನು ವಿಲೇವಾರಿ ಮಾಡೋದಕ್ಕೆಲ್ಲ ನಾವು ಗಮನ ಮೂಡಿಸ್ತಾ, ಮತ್ತು ಬರುವ ದಾರಿಯಲ್ಲಿ ಶಾಲಾ ಮಕ್ಕಳು ಮತ್ತು ರೈತರು ಏನು ರಾಣಿಬೆನ್ನೂರು ಈ ಭಾಗ ಬಯಲು ಸೀಮೆ ಇದೆ, ಅಲ್ಲೆಲ್ಲ ರೈತರಿಗೆ ಅವರು ಒಬ್ಬರಾಗಲಿ ಇಬ್ಬರಾಗಲಿ ಎಲ್ರಿಗೂ ಮರ ಗಿಡಗಳನ್ನು ಬೆಳೆಸಿ ಒಂದು ಬರಗಾಲ ಬರುತ್ತೆ, ಅತಿಯಾದ ಫ್ಲಡ್ಡು ಏನು ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ನು, ಒಂದೇ ಉತ್ತರ, ಮರಗಿಡಗಳನ್ನು ಬೆಳೆಸಬೇಕು, ತಾಪಮಾನವನ್ನು ಕಡಿಮೆಗೊಳಿಸಬೇಕು.
ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸರಿಯಾಗಿ ವಿಲೇವಾರಿ ಮಾಡುವುದು, ಹಂತ ಹಂತವಾಗಿ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸುವುದು ಮೂಲಕ ಪ್ಲಾಸ್ಟಿಕ್ಗಳನ್ನು ಕಡಿಮೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರ ವಾತಾವರಣವನ್ನು ನಾವು ನೀವು ನೀಡೋ ಪ್ರಯತ್ನ ಮಾಡಬೇಕು ಎಂದರು. Sankalp Shinde, K N N Kannada news, Belagavi.